ವಿಧಾನಸೌಧದ ಎದುರುಗಡೆ ಪ್ರಾರಂಭಿಸುವಂತಹ ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿಯವರ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಹೋರಾಟ ಸಮಿತಿಯ ಪದಾಧಿಕಾರಿಗಳೇ, ಎಲ್ಲ ಸಂಘಟಕರೇ, ಪತ್ರಕರ್ತರೇ, ಸುದ್ದಿ ಮಾಧ್ಯಮದವರೇ, ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು. ಈಗಾಗಲೇ ನಮ್ಮ ಕಾರ್ಯಕರ್ತರು ಹೇಳಿದ ಹಾಗೆ ಕಳೆದ 30 ವರ್ಷಗಳಿಂದ ಅನೇಕ ಹಿರಿಯರು ಚಿಕ್ಕೋಡಿ ಜಿಲ್ಲೆಗಾಗಿ ಹೋರಾಟ ಮಾಡಿದ್ದಾರೆ, ಪ್ರತಿಭಟನೆ ಮಾಡಿದ್ದಾರೆ, ಉಪವಾಸ ಮಾಡಿದ್ದಾರೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಬಿ.ಆರ್. ಸಂಗಪ್ಪಗಳವರು ಮತ್ತು ಚಿಂಚಣಿಯ ಅಲ್ಲಮಪ್ರಭು ಸ್ವಾಮಿಗಳು ಹೋರಾಟ ಮಾಡಿ, ಉಪವಾಸ ಮಾಡಿ, ಪ್ರತಿಭಟನೆ ಮಾಡಿ ಅವರು ಲಿಂಗೈಕ್ಯ ಆಗ್ಯಾರ. ಈಗ ಅವರ ಕನಸು ನನಸಾಗಬೇಕು. ಅವರ ಇಚ್ಛೆ ಏನಿತ್ತಂದ್ರೆ ಚಿಕ್ಕೋಡಿ ಜಿಲ್ಲೆ ಆಗಬೇಕು. ಬರೀ ಚಿಕ್ಕೋಡಿ ಜಿಲ್ಲೆ ಆದರೆ ಚಿಕ್ಕೋಡಿಗಷ್ಟು ಲಾಭ ಅಲ್ಲ. ನಿಪ್ಪಾಣಿ, ಕಾಗವಾಡ, ರಾಯಬಾಗ್, ಕುಡಚಿ, ಅಥಣಿ ಈ ನಾಲ್ಕೈದು ತಾಲೂಕಿನ ರೈತರಿಗೆ, ಜನಸಾಮಾನ್ಯರಿಗೆ ಅನುಕೂಲ ಆಗುತ್ತ ದೃಷ್ಟಿಯೊಳಗೆ ಚಿಕ್ಕೋಡಿ ಜಿಲ್ಲೆ ಆಗತ್ತೆ ಹೋರಾಟ ಮಾಡಿದವರು ಅವರೆಲ್ಲ. ಹೀಗಾಗಿ ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂದ್ರೆ ಸರ್ಕಾರ ಚಿಕ್ಕೋಡಿ ಜಿಲ್ಲೆಯನ್ನು ಮಾಡಬೇಕು. ಇವತ್ತು ಬೆಳಗಾವಿಯಲ್ಲಿ ಅಧಿವೇಶನ ಪ್ರಾರಂಭವಾಗಿದೆ. ಚಿಕ್ಕೋಡಿಯಲ್ಲಿ ಕೂಡ ಜಿಲ್ಲಾ ಹೋರಾಟ ಸಮಿತಿಯವರು ಇಲ್ಲಿ ಪ್ರತಿಭಟನೆ ಪ್ರಾರಂಭ ಮಾಡಿದ್ದಾರೆ. ಹೋರಾಟ ನಿರಂತರವಾಗಿರ್ತಕ್ಕಂಥದ್ದು. ಅವರ ಅಧಿವೇಶನ 10 ವರ್ಷ ಅಷ್ಟೇ ಅವ್ರು ಹಮ್ಮಿಕೊಂಡಾರೆ, ಆದ್ರೆ ನಮ್ಮದು ನಿರಂತರ ಹೋರಾಟ ಇರ್ತಕ್ಕಂಥದ್ದು. ಇನ್ನೊಂದು 3-4 ದಿನದಲ್ಲಿ ಚಿಕ್ಕೋಡಿಯ ಜನತೆಗೆ ಕೇಳ್ಕೊಳ್ಳೋದೇನೆಂದ್ರೆ, ಈ ವೇದಿಕೆ ಗೊತ್ತ ಜಿಲ್ಲೆ ಬೇಕಾಗಿಲ್ಲ, ಚಿಕ್ಕೋಡಿ ಜನನೂ ಕೂಡ ಅದಕ್ಕೆ ಬೆಂಬಲ ನೀಡಬೇಕು. ವ್ಯಾಪಾರಸ್ಥರಾಗಿರ್ಬೋದು, ನೌಕರಸ್ಥರಾಗಿರ್ಬೋದು, ಕಾರ್ಮಿಕರಾಗಿರ್ಬೋದು, ಎಲ್ಲ ಉದ್ಯೋಗಸ್ಥರು ಈ ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿ ಬೆಂಬಲ ಕೊಡಬೇಕು. ಆ ನಿಟ್ಟಿನೊಳಗ ಒಂದು ಪ್ರತಿಭಟನೆಯನ್ನು ಕೂಡ ಬಸ್ ಸ್ಟ್ಯಾಂಡ್ ಇಂದ ಬಸವ ಸರ್ಕಲ್ವರೆಗೆ ಹಮ್ಮಿಕೊಳ್ಳುವ ಮೂಲಕವಾಗಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡುವ ಕೆಲಸವನ್ನು ನಮ್ಮ ಹೋರಾಟ ಸಮಿತಿ ಮಾಡ್ತದೆ. ಮತ್ತೆ ಜಿಲ್ಲಾ ಸದ್ಯ ಮಾಡಲಿಲ್ಲ ಅಂದ್ರೆ ಇನ್ನು ಮುಂದೆ ನಾವು ಬೇರೆ ಮಾತಾಡ್ಬೇಕೈತೆ ಎಲ್ಲರೂ ಹೋರಾಟ ಸಮಿತಿಯವರು. ಕರ್ನಾಟಕ ಅಖಂಡ ಕರ್ನಾಟಕ ಇರ್ಲಿ ಅಂತಕ್ಕಂಥವ್ರು ನಾವೆಲ್ಲ. ಈ ಅಖಂಡ ಕರ್ನಾಟಕ ಸಂಬಂಧ ಅನೇಕ ಜನ ಭಾಗದ ಹಿರಿಯರು ಹೋರಾಟ ಮಾಡಿದ್ದಾರೆ. ಹೀಗಾಗಿ ಅಖಂಡ ಕರ್ನಾಟಕ ಇರ್ಲಿ ಅನ್ನೋರು ನಾವು. ಆದರೆ ನಮ್ಮ ಜಿಲ್ಲಾ ಮಾಡಲಿಲ್ಲ ಅಂದ್ರೆ ಪ್ರತ್ಯೇಕ ರಾಜ್ಯದ ಹೋರಾಟ ನಡೀತದೆ. ಪ್ರತ್ಯೇಕ ರಾಜ್ಯದ ಕೂಗು ಕೂಡ ಚಿಕ್ಕೋಡಿ ಶುರು ಆಗ್ತದೆ ಅನ್ನುವಂಥ ಮಾತನ್ನು ಕೂಡ ಸರ್ಕಾರಕ್ಕೆ ತಿಳಿಸ್ತಾ, ಆ ರೀತಿ ಆಗಬಾರದು, ಪ್ರತ್ಯೇಕ ರಾಜ್ಯ ಆಗಬಾರ್ದು ಅಂದ್ರೆ ಚಿಕ್ಕೋಡಿ ಜಿಲ್ಲೆ ಆಗಬೇಕು, ಗೋಕಾಕ ಜಿಲ್ಲೆ ಆಗಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಎರಡು ಮಾತುಗಳನ್ನು ಕೊಡ್ತಾ ಇದ್ದೇನೆ.
ವಾಗಿ ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ಕೋತ ಬಂದಿದ್ದೀರಿ. ಇವತ್ತು ಕೂಡ ಹೋರಾಟ ಪ್ರಾರಂಭ ಮಾಡಿದ್ದೀರಿ. ಈಗ ಬೆಳಗಾವಿಯಲ್ಲಿ ಚಳಿಗಾಲ ಅಧಿವೇಶನ ನಡೀತಾ ಇದೆ. ಈ ಬಾರಿ ಸಹ ನಿಮಗೆ ಜಿಲ್ಲೆ ಮಾಡ್ತಾರಂತ ನಿರೀಕ್ಷೆಯಲ್ಲಿ ಇದೆ, ಯಾರ ಅಥವಾ ವಿಶ್ವಾಸ ಇದೆ?
ಈಗ ಹಿಂದೆ 25 ವರ್ಷ ನಾವು ಹೋರಾಟ ಮಾಡಾಕ್ತಿದ್ದೀವಿ ರೀ.
ಅದಕ್ಕಿಂತನೂ ಈ ಸಲ ಜರ ವಿಭಿನ್ನ ಅನ್ನಿಸ್ತೈತಿ. ಯಾಕಂದ್ರೆ ನಮ್ಮ ಶಕ್ತಿ ಜರ ಹೆಚ್ಚಾಗೈತೆ ರೀ. ಕಾರಣ ಏನಪ್ಪ ಅಂದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಸಾಹೇಬ್ರ ಜಿಲ್ಲಾ ಮಾಡ್ತೇವೆ, ನಮ್ದು ತಯಾರಿದಾಗ ಇದೇವು ಅಂತ ಅವರು ಸುದ್ದ ಹೇಳಿದರು. ಸಿದ್ದರಾಮಯ್ಯ ಸರ್ ಒತ್ತಡನೂ ಹಾಕಿದರು, ಬೆಳಗಾವಿ ಜಿಲ್ಲೆ ವಿಭಜನೆ ಆಗಬೇಕು, ಚಿಕ್ಕೋಡಿ ಮತ್ತು ಗೋಕಾಕ ಪ್ರತ್ಯೇಕ ಜಿಲ್ಲೆ ಆಗ್ಬೇಕಂತೇಳಿ ಸತೀಶ್ ಸಾಹೇಬರು ಹೇಳಿದ್ದಾರೆ. ಅದೇ ಪ್ರಕಾರ ಲಕ್ಷ್ಮೀ ಹೆಬ್ಬಾಳ್ಕರ್ ಅಕ್ಕಗಳು ಸುದ್ದ ಅವರು ಒಂದು ಕೆಲವು ಟೈಮ್ದಾಗ ನಿಮ್ಮ ಪತ್ರಿಕೆದಾಗ ಬಂದಿದ್ದಾರೆ, ಹೇಳಿದಾರೆ ಅವ್ರು. ನಾವು ಸುದ್ದ ಹೋಗಿ ಭೇಟಿಯಾಗಿದ್ದು. ಮತ್ತು ಬೆಳಗಾವಿ ಜಿಲ್ಲಾ ಅಭಿವೃದ್ಧಿ ಆಗಬೇಕಾದ್ರೆ ಬೆಳಗಾವಿ ಜಿಲ್ಲೆ ವಿಭಜನೆ ಆಗೋದನ್ನ ಅಭಿವೃದ್ಧಿ ಮಾಡೋಕ್ಕೆ ಸಾಧ್ಯ ಇಲ್ಲ. ಬೆಳಗಾವಿ ಜಿಲ್ಲೆ ಅಭಿವೃದ್ಧಿ ಆಗಬೇಕಾದ್ರೆ ಚಿಕ್ಕೋಡಿ ಮತ್ತು ಗೋಕಾಕ್ ಜಿಲ್ಲಾ ಮಾಡ್ತೀವಿ ಅಂತೇಳಿ ಅವರು ಸುದ್ದ ಆಶ್ವಾಸನೆ ಕೊಟ್ಟಿದ್ದರು. ಮುಂದೆ ಪ್ರಕಾಶ್ ಹುಕ್ಕೇರಿ ಸಾಹೇಬ್ರಿಗೂ ಗಣೇಶ್ ಹುಕ್ಕೇರಿ ಸಾಹೇಬ್ರಿಗೂ ಭೇಟಿಯಾಗಿ ಬಂದಿದ್ದೆವು. ಈ ಸಲ ಆದಷ್ಟು ನಾವು ಪ್ರಯತ್ನ ಮಾಡಿ ಚಿಕ್ಕೋಡಿ ಜಿಲ್ಲಾ ಮತ್ತು ಗೋಕಾಕ್ ಜಿಲ್ಲಾ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದರು. ಆದರೆ 25 ವರ್ಷದಿಂದ ಏನು ಸುಳ್ಳು ಹೇಳ್ಕೋತ ಆಶ್ವಾಸನೆ ಕೊಡ್ಕೋತ ಹೊಟ್ಟಿದರು. ಅದೇ ಪ್ರಕಾರ ಇದು ಮುಂದೆ ಹೋಗಬಾರ್ದು. ಪ್ರತಿ ಸಲ ಚುನಾವಣೆ ಬಂದಾಗ ಅಟ್ಟ ಚಿಕ್ಕೋಡಿ ಜಿಲ್ಲಾ ಮಾಡ್ತೀವಿ, ಚಿಕ್ಕೋಡಿ ಜಿಲ್ಲಾ ಮಾಡ್ತೀವಿ ಅಂತೇಳಿ ಜನರ ಕಡೆಯಿಂದ ಓಟ್ ತೊಗೋತಾರೆ ಮತ್ತು ಜನ ನಂಬುತ್ತಾರೆ. ನಂಬೋದು ನಂಬಿಕೆ 25 ವರ್ಷಕ್ಕೆ ಆಗಿ ಹೋತು, ಇನ್ನು ಮುಂದೆ ನಂಬಕ್ಕೆ ಆಗೋದಿಲ್ಲ. ಕೂಡಲೇ ಏನೈತಿ ಜನಪ್ರತಿನಿಧಿಗಳಂತ ಚಿಕ್ಕೋಡಿ ಮತ್ತು ಗೋಕಾಕ್ ಜಿಲ್ಲಾ ಮಾಡಬೇಕು. ಜಿಲ್ಲಾ ಮಾಡೋಕೆ ನಿಮ್ಗೆ ಆಗದಿರ್ಕ ಅಂತ ನೀವು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ರಿ, ಮುಂದೆ ಯಾರು ಬರ್ತಾರೋ ಅವ್ರು ಜಿಲ್ಲಾ ಮಾಡ್ತಾರೆ ಅಂತ ತಮ್ಮ ವಾಹಿನಿ ಮುಖಾಂತರ ಹೇಳಿಕ್ಕೆ ಇಷ್ಟಪಡ್ತೀನಿ.
ಇಷ್ಟು ವರ್ಷ ಆತು ಬರೇ ರಾಜಕೀಯವಾಗಿ ಆಶ್ವಾಸನೆ ಕೊಡ್ಕೋತ ಬಂದಾರು, ನಾವು ಬಂದ್ರೆ ಜಿಲ್ಲಾ ಮಾಡ್ತೀವಿ, ನಾವು ಬಂದ್ರೆ ಜಿಲ್ಲಾ ಮಾಡ್ತೀವಿ ಅಂತ. ಆದ್ರೆ ಜಿಲ್ಲಾ ಮಾಡಂಗಿಲ್ಲ. ಅಂದ್ರೆ ಇವ್ರದ್ದು ಆಶ್ವಾಸನೆ ಬರೀ ಚುನಾವಣೆಗೆ ಮಾತ್ರ ಸೀಮಿತವಾಗಿದೆ ಅಂತ ನಿಮ್ಮ.
ಇವರ ಸುಳ್ಳು ಹೇಳ್ತಾರೆ. ಇಲೆಕ್ಷನ್ ಬಂದಾಗದಾಗ ಸುಳ್ಳು ಹೇಳ್ತಾರೆ. ಯಾವ್ದು ಪಕ್ಷದವ್ರಲ್ಲಿ ಕಾಂಗ್ರೆಸ್ದವರು ಹೇಳ್ತಾರೆ, BJP ಹೇಳ್ತಾರೆ, JDS ಚುನಾವಣೆಗಿಂತ ಪೈಲೆ ಎಲ್ಲ ಹೇಳ್ತಾರೆ ನಮ್ಮ ಸರ್ಕಾರ ಬರ್ತಂದ್ರೆ ಜಿಲ್ಲಾ ಮಾಡ್ತೇವೆ, ಸರ್ಕಾರ ಬರ್ತಂದ್ರೆ ಜಿಲ್ಲಾ. ಈಗ ಯಾವ ಸರ್ಕಾರ ಉಳ್ದವ್ ನೀವು ಹೇಳ್ರಿ, ನೀವೇ ಹೇಳ್ರಿ ನೋಡೋರಿ. ಕಾಂಗ್ರೆಸ್ ಸರ್ಕಾರ ಬಂದು ಹೋಯ್ತು, BJP ಬಂದು ಹೋಯ್ತು, JDS ಬಂತು, ಸಮ್ಮಿಶ್ರ ಬಂತು, ಮತ್ತು ಈಗ ಕಾಂಗ್ರೆಸ್ ಬಂದೈತಿ. ಹೋದ ಸಲನೂ ಕಾಂಗ್ರೆಸ್ ಸರ್ಕಾರ ಇತ್ತು. ಅವ್ರು ಸಿದ್ದರಾಮಯ್ಯ ಸಾಹೇಬರು ಜಿಲ್ಲಾ ಮಾಡ್ತೈತೆ ಇಲ್ಲೇ RD school ಗ್ರೌಂಡ್ದಾಗ ಹೇಳಿದಾರೆ ಅವರು. ಚುನಾವಣೆ ಪ್ರಚಾರಕ್ಕೆ ಬಂದಾಗ ಮೊದಲನೇ ಕೆಲಸ ನಮ್ಮದು ಚಿಕ್ಕೋಡಿ ಜಿಲ್ಲಾ ಮಾಡೋದು ಅಂತೇಳಿ ಚಿಕ್ಕೋಡಿಯಾಗ ಹೇಳ್ತಾರೆ, ಗೋಕಾಕ ಜಿಲ್ಲಾ ಮಾಡೋದು ಅಂತೇಳಿ ಗೋಕಾಕದಾಗ ಹೇಳ್ತಾರೆ.
ಹ್ಮ್
ಅಂದರೆ ಮೊದಲನೇ ಕೆಲಸ ಇದನ್ನ ಮಾಡ್ತೀವಿ ಅಂತ ಹೇಳ್ತಾರೆ, ಇನ್ನೂ ತನಕ ಪತ್ತೆನೇ ಇಲ್ಲ, ಯಾರು ಮಾತು ತೆಗಿಯಾಕ್ತಾ ಇರಲ್ಲ.
ಹ್ಮ್
ಮತ್ತು ನಮ್ಮ ಶಾಸಕರು ಅಲ್ಲಿ ವಿಧಾನಸಭಾದಾಗ ಎದ್ದು ನಿಂತು ಕೇಳಬೇಕು, ಜೋರ್ದಾಗ ಕೇಳಬೇಕು. ಯಾಕಂದ್ರೆ ಆನಂದ್ ಸಿಂಗ್ 24 ತಾಸಿನ ಜಿಲ್ಲಾ ಮಾಡ್ಕೊಂಡಾರೆ ವಿಜಯನಗರ.
ಹ್ಮ್
ಇವ್ರು ಜೋರು ಮಾಡಬೇಕು, ಒತ್ತಡ ಒಯ್ಬೇಕು.
ಹ್ಮ್ ಇವ್ರಿಗೆ ಇಚ್ಛಾಶಕ್ತಿ ಇಲ್ಲ.
ಇವ್ರು ಯಾಕೆ ಒತ್ತಡ ಒಯ್ಯುವರು? ಯಾರು ಇವ್ರ ಕೈ ಕಟ್ಟಿದಾರಣ್ಣ?
ಹ್ಮ್ ಹ್ಮ್
ನಮ್ಮಲ್ಲಿ ಪ್ರಭಾವಿ ನಾಯಕರ ಕೆಲವು ಮಂದಿ ಏನೈತಿ ಜಿಲ್ಲಾಕ್ಕೆ ವಿರೋಧಿಗಳು ಅದಾರು, ಅವ್ರು ನಮ್ಮ ಶಾಸಕರ ಕೈ ಕಟ್ಟಿದಾರಣ್ಣ ಹಿಂಗೆ ನಮಗೊಂದು ಸಂಶಯ ಬರಾಕೈತಿ.
ಹ್ಮ್ ಹ್ಮ್ ಹ್ಮ್
ಕೆಲವು ಸ್ವಾರ್ಥಿಗಳು ಏನೈತಿ ಚಿಕ್ಕೋಡಿ ಜಿಲ್ಲಾ ಮಾಡಬಾರ್ದು ಅಂತೇಳಿ ಕುತಂತ್ರ ಮಾಡತ್ತಾರ.
ಹ್ಮ್
ಆದರೆ ಜನರಿಗೆ ನೀವು ಮೋಸ ಮಾಡಬೇಡ್ರಿ.
ಹ್ಮ್
ಯಾಕಂದ್ರೆ ಇಲ್ಲಿ ಉದ್ಯೋಗಗಳಿಲ್ಲ, ಕೈಗಾರಿಕೆಗಳಿಲ್ಲ, ಶಿಕ್ಷಣ ಕ್ಷೇತ್ರಗಳು ದೊಡ್ಡ ದೊಡ್ಡ ಆಫೀಸೆಲ್ಲ ಬೆಳಗಾವಿ ಕಡೆ. ಇಲ್ಲಿ ಬಾಜುಕು ನಮ್ಮ ವಿದ್ಯಾರ್ಥಿ ಇದಾರು.
ಹ್ಮ್
ಇವ್ರು ಬೆಳಗಾವಿಗೆ ಎಷ್ಟೋ ಸಲ ಹೋದ್ರಂತ ಬಡವ್ರು ಇರ್ತಾರೆ. ಈ ಕಡೆ ಎಲ್ಲ ನಮ್ಮ ಭಾಗದ ಮಡ್ಡಿ ಜನ ಬಡವ್ರು ಅದಾರು, ನೀರಾವರಿ ಭೂಮಿ ಇಲ್ಲ.
ಹ್ಮ್
ಬೆಳಗಾವಿಗೆ ಹೋಗ್ಬೇಕಾದ್ರೆ ಬಸ್ ಚಾರ್ಜ್ ಸುದ್ದ ಇಲ್ಲ, ಇಂಥ ಪರಿಸ್ಥಿತಿ ಐತಿ.
ಹ್ಮ್
ಇದನ್ನೇ ನೋಡಿ ಕಳ್ಕಳಿ ಬಂದ ಈ ಕಡೆ ಜನಪ್ರತಿನಿಧಿಗಳೇನೈತಿ ಒತ್ತಾಯ ಮಾಡಬೇಕು ಸರ್ಕಾರಕ್ಕೆ. ಸಿದ್ದರಾಮಯ್ಯ ಸಾಹೇಬ್ರಿಗೆ ಒತ್ತಡ ಹೋತಂದ್ರೆ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ನಮ್ಗೆ ಭಾಳ ಅಭಿಮಾನ ಐತಿ. ನುಡಿದಂತೆ ನಡೆದ ಸರ್ಕಾರ ಅಂತೇಳಿ ನಾವು ಅಭಿಮಾನ ಐತಿ. ಈಗ ಪಂಚ ಯೋಜನೆಗಳೆಲ್ಲ ಮಾಡಿದ್ರು ಅವರು, ಎಲ್ಲ ಕೊಟ್ಟರು ಅವ್ರು ಪಂಚ ಯೋಜನೆ, ಏನೂ ಸುಳ್ಳು ಹೇಳಿಲ್ಲ. ಅದು ನುಡಿದಂತೆ ನಡೆದ ಸರ್ಕಾರ ಅಂತ ನಾವು ನಂಬುತ್ತೇವೆ. ಅದು ಚಿಕ್ಕೋಡಿ ಜಿಲ್ಲಾ ಮಾಡ್ತೇವೆ ಅಂತೇಳಿ ಒಂದು ಮಾತು ಹೇಳಿದರು, ಅದನ್ನು ನಡಿಬೇಕು ಅವರು. ಮತ್ತು ಚಿಕ್ಕೋಡಿ ಜಿಲ್ಲಾ ಮಾಡ್ರಂದ್ರೆ ನಾವು ನುಡಿದಂತೆ ನಡೆದ ಸರ್ಕಾರ ಹೇಳ್ಬೋದು. ಇಲ್ಲ ಚಿಕ್ಕೋಡಿ ಜಿಲ್ಲಾ ಮಾಡೋದಕ್ಕೆ ಇದು ನಡೆದಂತೆ ನಡೆದ ಸರ್ಕಾರ ಅಲ್ಲ, ಎಲ್ಲ ಸರ್ಕಾರ ಸುಳ್ಳು ಸರ್ಕಾರ ಅಂತೇಳಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ.
ಈ ಬಾರಿ ಅಧಿವೇಶನದಾಗೂ ಚಿಕ್ಕೋಡಿ ಜಿಲ್ಲಾ ಘೋಷಣೆ ಆಗಿಲ್ಲ ಅಂದ್ರೆ ನಿಮ್ಮ ಮುಂದಿನ ಹಾದಿ ಏನು?
ಈ ಅಧಿವೇಶನದಾಗ ಚಿಕ್ಕೋಡಿ ಜಿಲ್ಲೆ ಘೋಷಣೆ ಆಗಲಿಲ್ಲ ಅಂದ್ರೆ ನಾವು ಸ್ಪಷ್ಟವಾಗಿ ಹೇಳ್ತೀವಿ, ನುಡಿದಂತೆ ನಡೆದ ಸರ್ಕಾರ ಅಲ್ಲ, ಇವ್ರು ಸುಳ್ಳು ಹೇಳ್ತಾರು, ಮಾಡಂಗಿಲ್ಲ ಅಂತೇಳಿ ಅದನ್ನೂ ಹೇಳ್ತೀವಿ. ಮತ್ತು ಉತ್ತರ ಕರ್ನಾಟಕದ ಅಭಿವೃದ್ಧಿ ಸಲುವಾಗಿ ನಾವು ಕಲ್ಯಾಣ ಕರ್ನಾಟಕ ಸ್ಥಾಪನೆ ಮಾಡ್ರಿ ಅಂತೇಳಿ ನಾವು ಉಗ್ರ ಹೋರಾಟ ಮಾಡ್ತೇವೆ. ಬೀದರ, ಗುಲ್ಬರ್ಗ ಏನು ಹಿಂದುಳಿದ ಜಿಲ್ಲೆಗಳದಾವು, ಈ ಗಡಿ ಜಿಲ್ಲೆಗಳಿಗೆಲ್ಲ ನಾವು ಭೇಟಿ ಕೊಡ್ತೇವೆ. ಮತ್ತು ಉತ್ತರ ಕರ್ನಾಟಕ ನಾವು ಪ್ರತ್ಯೇಕ ಜಿಲ್ಲಾನ ಬೇಡ್ತೇವೆ. ಈಗ ನೀವೇ ಹೇಳ್ರಿ, ಈಗ ಕಂಪೇರ್ ಮಾಡಿರಿ ನೀವು. ಈಗ ದಕ್ಷಿಣ ಕರ್ನಾಟಕದಾಗ ಸಾಕಷ್ಟು ಮಂಡ್ಯ ಆಗಲಿ, ಮೈಸೂರು ಆಗಲಿ, ತುಮಕೂರು ಅವು ಜಿಲ್ಲೆಗಳು ಅದಾವೆ. ಮತ್ತು ನಮ್ಮ ಗುಲ್ಬರ್ಗ, ಬೀದರ, ಬಿಜಾಪುರ, ಬೆಳಗಾವಿ ಜಿಲ್ಲೆ ಇವು ಜಿಲ್ಲಾ ನೋಡಿರಿ. ಇಲ್ಲಿ ಅಲ್ಲಿ ಎಷ್ಟು ವ್ಯತ್ಯಾಸ ಐತೆ ಹೇಳ್ರಿ ನೋಡೋಣ. ಇಲ್ಲಿ ವಿಚಾರ ಮಾಡಲ್ಲ, ಅಲ್ಲೆಲ್ಲ ಬಾಸ್ಮತಿ ಅಕ್ಕಿ ಜನ ಅದಾರು, ನಮ್ಗೆ ರೇಷನ್ ಅಕ್ಕಿ ಸಿಗೋಲಾಗಿದಾವೆ. ಅಂದ್ರೆ ಇಂಥ ಪರಿಸ್ಥಿತಿ. ಮತ್ತು ನೀವು ಬೇರೆ ರಾಜ್ಯದಾಗ ಹೋಗಿ ನೀವು ಎನ್ಕ್ವೈರಿ ಮಾಡಿ, ಗೋವಾ ಅಥವಾ ಮಹಾರಾಷ್ಟ್ರ, ಇಲ್ಲೇ ನೆರೆ ರಾಜ್ಯ ಗೋವಾ ಮಹಾರಾಷ್ಟ್ರಕ್ಕೆ ಹೋಗ್ರಿ, ವಲಸೆ ಹೋಗಿರ್ತಾರೆ ಕೆಲ್ಸಕ್ಕೆ. ವಲಸೆ ಹೋದವ್ರು ಯಾವಪ್ಪ ಅಂತಂದ್ರೆ ನಾವು ಗುಲ್ಬರ್ಗದವ್ರಿ, ನಾವು ಬಿಜಾಪುರದವ್ರಿ, ನಾವು ಬೀದರ್ದವ್ರಿ ಅಂತ ಹೇಳ್ತಾರೆ ಅವ್ರು. ಅದು ಯಾರು ತುಮಕೂರ್ದವ್ರಿ, ಮಂಡ್ಯದವ್ರಿ, ಮೈಸೂರ್ದವ್ರು ಅಂತ ಹೇಳಂಗಿಲ್ಲ. ಅಂದ್ರೆ ನಮ್ಮದು ಪರಿಸ್ಥಿತಿ ಹನಿಬಾರನ ಹಂಗೈತಿ. ಉತ್ತರ ಕರ್ನಾಟಕದ ಪರಿಸ್ಥಿತಿ ಹಿಂಗೆ ಎಲ್ಲ ಹಿಂಗೆ ಆಗಿದಾವೆ. ಮತ್ತು ನೌಕರಿಗಳು ಸುದ್ದ ಎಲ್ಲ ಆ ಕಡೆಯಿಂದ ಆಗ್ತಾವೆ. ದಕ್ಷಿಣದವ್ರಿಗೆ ಹಚ್ತಾರೆ ರೀ, ದಕ್ಷಿಣದವ್ರು.
ಈಗ ಕೊನೆಯದಾಗಿ ಒಂದು ಪ್ರಶ್ನೆ ಸರ, ಈಗ ರಾಜ್ಯ ಸರ್ಕಾರಕ್ಕೆ ನೀವು ಏನು ಹೇಳಕ್ಕೆ ಇಚ್ಛೆ ಪಡ್ತೀರಿ ಈಗ ಜಿಲ್ಲಾ ಹೋರಾಟದ ಸಂಬಂಧ? ಈಗ
ನೋಡಿರಿ, ರಾಜ್ಯ ಸರ್ಕಾರಕ್ಕೆ ನಾವು ಒಂದು ಜರ ಕಳ್ಕಳಿ ತೋರಿಸ್ರಿ. 25 ವರ್ಷ ಹೋರಾಟ ಮಾಡತ್ತೀವು. ಈಗಾಗಲೇ ಹೋರಾಟದಲ್ಲಿ ಭಾಗವಹಿಸಿದಂಥ ದತ್ತು ಹಕ್ಯಗಳಾಗಲಿ, ಸಂಗಪ್ಪಗಳಾಗಲಿ, ನಮ್ಮ ಚಿಂಚಣಿ ಶ್ರೀಗಳಾಗಲಿ, ಈಗಾಗಲೇ ಅವರೆಲ್ಲ ದೇಹ ತ್ಯಾಗ ಮಾಡಿ ಹೋದ್ರು, ತಿರ್ಕೊಂಡ್ರು ಅವರೆಲ್ಲ. ಹೇಳೋದಂದ್ರೆ ಈಗ ನೋಡ್ರಿ, ನಮ್ಮ ಸಂಸದರುನು, ಅಂದ್ರೆ ಮಾಜಿ ಸಂಸದರು, ಈಗಿನ ಈ ವಿಧಾನ ಪರಿಷತ್ ಸದಸ್ಯ ಪ್ರಕಾಶ್ ಹುಕ್ಕೇರಿ ಸಾಹೇಬ್ರಿಗೆ ನಮಗೆಲ್ಲ ವಯಸ್ಸಾತು ರೀ, ವಯಸ್ಸಾತು. ಅದಕ್ಕೆ ನಾವು ಕಣ್ಣು ಮುಂದೆ ಚಿಕ್ಕೋಡಿ ಜಿಲ್ಲಾ ಅದು ನೋಡೋ ಇಷ್ಟ ಐತಿ. ಅದಕ್ಕೆ ಕೂಡಲೇ ಸಿದ್ದರಾಮಯ್ಯ ಸಾಹೇಬ್ರ ಕಡೆ ಲಕ್ಷ್ಯ ಕೊಟ್ಟ ಚಿಕ್ಕೋಡಿ ಜಿಲ್ಲಾ ಮಾಡಿರಿ. ಮಾಡಲಿಲ್ಲ ಮತ್ತು ಮುಂದಿನ ಪೀಳಿಗೆ ನಾವೇನೈತಿ ದೊಡ್ಡ ಹೋರಾಟದ ಕಿತ್ತು ಹಚ್ಚಿ ಉತ್ತರ ಕರ್ನಾಟಕ ಜಿಲ್ಲಾ ಬಿಡಬೇಡ್ರಿ ಅಂತೇಳಿ ಪ್ರತ್ಯೇಕ ಜಿಲ್ಲಾ, ಪ್ರತ್ಯೇಕ ರಾಜ್ಯ, ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಸಲುವಾಗಿ ಹೋರಾಟ ಅಂತೇಳಿ ನಾವು ಕಿತ್ತು ಹಚ್ತೇವೆ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೀವಿ.
ಈಗ ಸತತ ವರ್ಷಗಳಿಂದ ಹೋರಾಟ ಮಾಡ್ಕೋತ ಬಂದಿದ್ದೀರಿ, ಇಲ್ಲಿವರೆಗೂ ಹೋರಾಟ ಮಾಡ್ಕೋತಾ ಇದ್ದೀರಿ. ಈ ಬಾರಿ ಚಳಿಗಾಲ ಅಧಿವೇಶನ ಬೆಳಗಾವಿಯಲ್ಲಿ ನಡೀತಾ ಇದೆ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಡೀತಾ ಇದೆ. ಈ ಬಾರಿ ಸಹ ಜಿಲ್ಲೆ ಮಾಡ್ತಾರೋ ಅನ್ನೋ ನೀವು ನಿರೀಕ್ಷೆ, ಜಿಲ್ಲಾ ಹೋರಾಟಗಾರರು ನಿರೀಕ್ಷೆಯಲ್ಲಿ ಇದ್ದಾರೆ. ನಿಮ್ಗೆ ವಿಶ್ವಾಸ ಇದೆ ಈ ಬಾರಿ ಸರ್ ಮಾಡಬಹುದಾದ ಜಿಲ್ಲೆ?
ಸ್ವಲ್ಪ ವಿಶ್ವಾಸ ಐತೆ ಅಂತ ಹೇಳ್ಬೋದು. ಯಾಕಂದರೆ ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಸಾಹೇಬರು ಅಭಿವೃದ್ಧಿ ಹಿತದೃಷ್ಟಿಯಿಂದ ಜಿಲ್ಲಾ ವಿಭಜನೆ ಸೂಕ್ತ ಅಂತ ಅಂದರು. ಆಮೇಲೆ ಜಾರಕಿಹೊಳಿ ಸಾಹೇಬರು ಅಭಿವೃದ್ಧಿ ದೃಷ್ಟಿಯಿಂದ ಜಿಲ್ಲಾ ಮಾಡ್ರೆ ಅನುಕೂಲ ಆಗ್ತೈತೆ ಅಂತ ಹೇಳಿದಾರೆ. ಬಹುಶಃ ಆ ನಿರೀಕ್ಷೆ ಇಟ್ಕೊಂಡು ಈ ಸಲ ಚಳಿಗಾಲ ಅಧಿವೇಶನದಾಗ ಜಿಲ್ಲಾ ಮಾಡ್ತಾರಂತ ಒಂದು ವಿಶ್ವಾಸ.
ಹ್ಞೂ. ಎಷ್ಟು ವರ್ಷ ಆಯ್ತು ಜನಪ್ರತಿನಿಧಿಗಳು ಚುನಾವಣೆಯಲ್ಲಿ ಆಶ್ವಾಸನೆ ಕೊಡ್ತಾರೆ, ನಾವು ಆರ್ಸಿ ಬಂದ್ರೆ ಜಿಲ್ಲಾ ಮಾಡ್ತೀವಿ, ನಾವು ಆರ್ಸಿ ಬಂದ್ರೆ ಜಿಲ್ಲಾ ಮಾಡ್ತೀವಿ ಅಂತ. ಆದ್ರೆ ಅದು ಆಶ್ವಾಸನೆ ಬರೀ ಆಶ್ವಾಸನೆಗೆ ಮಾತ್ರ, ಅಂದ್ರೆ ಘೋಷಣೆಗಳು ಆಶ್ವಾಸನೆಗೆ ಮಾತ್ರ ಉಳಿದಿದೆ, ಚುನಾವಣೆಗೆ ಮಾತ್ರ ಸೀಮಿತವಾಗಿದೆ.
ಹೌದು, ಅಷ್ಟೇ. ಅದಕ್ಕೆ ಅದು ಅದು ಅದಕ್ಕೆ ಅದನ್ನು ಅದು ಅಷ್ಟಕ್ಕೆ ಉಳ್ದೈತೆ ಅಂತ ಹೇಳ್ಬೋದು.
ಹ್ಞೂ
ಯಾಕಂದ್ರೆ ನಾವು 30 ವರ್ಷದಿಂದ ಹೋರಾಟ ಮಾಡ್ಕೊತ ಬಂದೀವಿ. ಈ ಭಾಗದ ಜನಪ್ರತಿನಿಧಿಗಳು ಚುನಾವಣೆ ಬಂದಾಗ ಅಷ್ಟೇ ನಾವು ಜಿಲ್ಲಾ ಮಾಡ್ತೀವಿ, ನಮ್ಗೆ ಓಟ್ ಹಾಕ್ರಿ, ನಮ್ಮ ಸರ್ಕಾರ ಬರಲಿ, ನಾವು ಮಾಡ್ತೀವಿ ಅಂತ ಹೇಳ್ಕೊತ ಬಂದಾರು.
ಹ್ಞೂ
ಇದನ್ನು ನಾವು ಖಂಡಿಸ್ತೇವೆ, ಇದನ್ನು ವಿರೋಧಿಸ್ತೇವೆ.
ಹ್ಞೂ
ಇನ್ನು ಮುಂದೆ ಇಂಥ ಮಾತು ಮಾತಾಡಬಾರ್ದು, ಅವರು ಮಂದಿಗೆ ಹೇಳಬಾರ್ದು.
ಹ್ಞೂ ಹ್ಞೂ
ನಾವು ನಮ್ಮನ್ನ ಓಟ್ ಕೊಡ್ರಿ, ನಮ್ಮ ಜಿಲ್ಲಾ ಮಾಡ್ತೇವೆ ಅಂತ ಹೇಳ್ಬಾರ್ದು. ಸುಳ್ಳು ಹೇಳುವಂಥದ್ದು ಬಿಟ್ಟು ಬಿಡ್ಬೇಕು.
ಹ್ಞೂ
ಇವ್ರ ಮೇಲೆ ಜನರದ್ದು ಇವ್ರ ಮೇಲೆ ಋಣ ಐತ್ರಿ.
ಹ್ಞೂ
ಓಟ್ ಹಾಕಿ ಆರ್ಸಿ ತಂದು ಕೊಟ್ಟಿದ್ದಾರೆ ಇವ್ರನ್ನ.
ಹ್ಞೂ ಹ್ಞೂ
ಮತ್ತು ಇವ್ರ ಋಣ ಯಾವಾಗ ತೀರ್ಸವ್ರು?
ಹ್ಞೂ. ಆಮೇಲೆ ಈ ಬಾರಿ ಹ್ಞೂ
ಋಣ ತೀರಿಸ್ಬೇಕಾದ್ರೆ ಇವ್ರು ಜಿಲ್ಲಾ ಮಾಡ್ಬೇಕು, ಇಲ್ಲಾಂದ್ರೆ ರಾಜೀನಾಮೆ ಕೊಡ್ಬೇಕು.
ಹ್ಞೂ
ನಾವು ಹಕ್ಕಲೆ ಜನರ ಪರವಾಗಿ ಕೇಳ್ತೀವಿ.
ಹ್ಞೂ
ಇಂಥ ಸುಳ್ಳು ಹೇಳುವಂಥ ಕೆಲಸ ಮಾಡಬೇಡ್ರಿ, ಅದನ್ನು ಬಂದ್ ಮಾಡಿರಿ.
ಹ್ಞೂ
ಇಲ್ಲಾಂದ್ರೆ ಆ ಹೇಳಿಕೆನ ವಾಪಸ್ ತೊಗೋಬೇಕು.
ಹ್ಞೂ
ಇಲ್ಲಾಂದ್ರೆ ತಮ್ಮ ನಿಲುವು ಏನೈತೆ ಅನ್ನೋದು ಸಾರ್ವಜನಿಕವಾಗಿ ಹೇಳುವಂಥದ್ದಾಗ್ಬೇಕು.
ಹ್ಞೂ ಹ್ಞೂ.
ನಾವು ಮಾಡ್ತೇವ್ರ ಮಾಡ್ತೇವೆ ಅಂತ ಹೇಳಬೇಕು, ಇಲ್ಲ ಅಂತ ಇಲ್ಲ ಹೇಳಬೇಕು.
ಇಲ್ಲಂದ್ರೆ ಹೇಳ್ಬೇಕು.
ಇವರ ಒಂದು ದೇವ್ರ ಮೇಲೆ ಆಣಿ ಇಟ್ಟು ದೇವ್ರ ಮೇಲೆ ಆಣಿ ಮಾಡ್ಬೇಕು ಇವ್ರು.
ಹ್ಞೂ ಹ್ಞೂ
ನಮ್ಮ ಯಡೂರು ಸಿದ್ದೇಶ್ವರ ದೇವಸ್ಥಾನದಾಗ ಬಂದು ಸಾರ್ವಜನಿಕವಾಗಿ ಅವರ ಹಾನಿ ಮಾಡುವಂಥದ್ದು ಆಗ್ಬೇಕು.
ಹ್ಞೂ
ನಾವು ಇನ್ನು ಮುಂದೆ ಸುಳ್ಳು ಹೇಳೋದಿಲ್ಲ, ಜಿಲ್ಲಾ ಮಾಡ್ತೀವಂತ ಅಲ್ಲಿ ಹೇಳ್ಬೇಕು.
ಹ್ಞೂ.
ಇಲ್ಲಿ ಅಲ್ಲಿ
ಬೆಳಗಾವಿ ಭಾಗದ ಚಿಕ್ಕೋಡಿ ಭಾಗದ ಜನಪ್ರತಿನಿಧಿಗಳಿಗೆ ಜಿಲ್ಲೆ ಬಗ್ಗೆ ಇಚ್ಛಾಶಕ್ತಿ ಇಲ್ಲ ಅನ್ನೋ ಮಾತನ್ನು.
ಹಾಂ, ಅದೀಗ ಸುಳ್ಳು ಹೇಳೋದ್ರ ಕೂಡಲೇ ಅದು ಇಚ್ಛಾಶಕ್ತಿ ಕೊರತೆ ಅಂತ ಹೇಳ್ಬೋದು.
ಹ್ಞೂ
ಇದನ್ನು ನಾವು ವಿರೋಧಿಸ್ತೇವೆ. ಇನ್ನು ಮುಂದೆ ಇದೇ ರೀತಿ ಅವರು ಸುಳ್ಳು ಹೇಳ್ಕೊತ ಹೊಂಟಂದ್ರೆ ಮುಂದೊಂದು ದಿವಸ ನಾವು ದೊಡ್ಡ ಹೋರಾಟಕ್ಕೆ ಅಣಿ ಆಗ್ಬೇಕಾಗ್ತೈತಿ.
ಹ್ಞೂ ಹ್ಞೂ
ತಕ್ಷಣ ಅವರ ಈಗ ಜಿಲ್ಲಾ ಮಾಡಕ್ಕೆ ಮುಂದಾಗ್ಬೇಕು. ಈಗ ಅಧಿವೇಶನ ನಡೆದೈತಿ.
ಹ್ಞೂ
CM ಅವ್ರಿಗೆ ಒತ್ತಾಯ ಮಾಡೋ ಮುಖಾಂತರ ಜನರಿಗೆ ಏನು ವಿಶ್ವಾಸ ಕೊಟ್ಟಿರಲ್ಲ ಅದನ್ನು ಆ ಮಾತನ್ನು ಉಳ್ಸ್ಕುವಂಥ ಕೆಲಸ ಆಗ್ಬೇಕು. ಇಲ್ಲಾಂದ್ರೆ ನಾವು ಅವ್ರ ವಿರುದ್ಧ ನಿರಂತರವಾಗಿ ಹೋರಾಟ ಮಾಡ್ಬೇಕಾಗ್ತೈತಿ ಅಂತ ನಾವು ಈ ಹೋರಾಟ ಮುಖಾಂತರ ತಮ್ಗೆ ಹೇಳಕ್ಕೆ ಇಷ್ಟಪಡ್ತೀವಿ.
ಹ್ಞೂ
ಏನು ಇವತ್ತಿನ ದಿನ ಚಳಿಗಾಲದ ಅಧಿವೇಶನ ಪ್ರಾರಂಭವಾಗಿದೆ. ಈಗ ಕಳೆದ 2 ದಶಕಗಳಿಂದ ಚಿಕ್ಕೋಡಿ ಜಿಲ್ಲೆ ಬೇಡಿಕೆ ಇದೆ. ಸುಮಾರು ಸರ ಚಿಕ್ಕೋಡಿ ಜಿಲ್ಲೆ ಆಗಲಿ ಅಂತ ನಿಯೋಗಗಳನ್ನ ಕರ್ಕೊಂಡು ಹೋಗಿದ್ವಿ ನಾವು. ಚಂದ್ರಕಾಂತನ ಹುಕ್ಕೇರಿ ಅವ್ರ ನೇತೃತ್ವದಾಗಲಿ, ಪೂಜ್ಯ ಸ್ವಾಮೀಜಿಗಳ ನೇತೃತ್ವದಾಗಲಿ, ಆಮೇಲೆ ಜಿಲ್ಲಾ ಹೋರಾಟ ಸಮಿತಿ ಅಧ್ಯಕ್ಷರಾದ ಸಂಜೀವನ ಬಡಿಗೇರವ್ರ ನೇತೃತ್ವದಾಗ ಸುಮಾರು ಸರ ಹೋರಾಟ ಮಾಡ್ಕೋತ ಬಂದೇವಿ.
ಹ್ಞೂ ಹ್ಞೂ ಹ್ಞೂ
ದಿವಂಗತ ಸಂಗಪ್ಪಜ್ಜಗಳು ಹೋರಾಟ ಮಾಡ್ತಾ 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 ಅವ್ರ ಕನಸು ಚಿಕ್ಕೋಡಿ ಜಿಲ್ಲೆ ಆಗಲಿ ಅನ್ನೋದೇ ಇತ್ತು. ಪಾಪ ಅವ್ರ ಕನಸು ಕನಸಾಗಿ ಉಳಿದಿದೆ. ಆ ಕನಸನ್ನು ನಾವು ಇವತ್ತಿನ ದಿನ ಜಿಲ್ಲಾ ಹೋರಾಟ ಸಮಿತಿ ಮಾಡ್ತೀವಿ. ಹೋರಾಟವನ್ನು ಮುಂದೂಡ್ತಾ ಹಂಗೆ ಮಾಡ್ಕೋತ ಹೋಗ್ತಾ ಇದ್ದೀವಿ, ನಾವು ಮುಂದುವರಿಸ್ತಾ ಇದ್ದೇವೆ.
ಈಗ 2 ದಶಕಗಳಿಂದ ಯಾಕೆ ಚಿಕ್ಕೋಡಿ ಜಿಲ್ಲೆ ಆಗ್ತಾ ಇಲ್ಲ ಅಂದ್ರೆ ಇಲ್ಲಿ ಜನರ ರಾಜಕೀಯ ಜನರ ಇಚ್ಛಾಶಕ್ತಿ ಕೊರತೆ ಐತೆ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಅವಾಗ ಹೇಳಿದ್ರು ನಮಗೆ. ಹಾಗಾಗಿ ಈಗ ರಾಜಕೀಯ ಆದವ್ರನ್ನೆಲ್ಲರನ್ನು ಬಿಡುನು, ನಾವು ಜನಪ್ರತಿನಿಧಿಗಳನ್ನ ಗಮನಕ್ಕೆ ಇಟ್ಕೋಬಾರ್ದು. ಜನರ ಸಮಸ್ಯೆ ಏನೈತಿ, ಅಥಣಿಯಿಂದ 200 ಕಿಲೋಮೀಟ್ರ್ ಆಗ್ತಿದ್ರಿ ಬೆಳಗಾವ ಅನ್ನ. ಅಥಣಿಯಿಂದ 200 ಕಿಲೋಮೀಟ್ರ್ ಹೋಗಿ ಒಬ್ಬ ಸಣ್ಣ ಮನುಷ್ಯ ಕೆಲಸ ಮಾಡ್ಬೇಕಂದ್ರೆ ಆಗೋದಿಲ್ಲ. 300-400 ರೂಪಾಯಿ ಪಗಾರ ಇರ್ತೈತಿ, ಅಲ್ಲಿಂದ ಹೋಗಾಕ 300 ರೂಪಾಯಿ 400 ರೂಪಾಯಿ ಅಲ್ಲಿ ವಸ್ತಿನೇ ಆಗಂಗಿಲ್ಲ ಕೆಲಸ. ಅದಕ್ಕಾಗಿ ಅತಿ ದೊಡ್ಡ ಜಿಲ್ಲೆ ವಿಭಜನೆ ಆಗೋದ್ರೊಳಗೆ ತಪ್ಪಿಲ್ಲ. ಯಾಕೆ ಅಭಿವೃದ್ಧಿ ದೃಷ್ಟಿಯಿಂದ ಆಗಬೇಕಾಗೈತಿ. ಗೋಕಾಕು ಆಗಲಿ ಚಿಕ್ಕೋಡಿನೂ ಆಗಲಿ, ನಮ್ದು ಅದು ಒಂದೇ ವಿಷಯ. ಗೋಕಾಕೂ ಆಗಲಿ ಚಿಕ್ಕೋಡಿನೂ ಆಗಲಿ ಎರಡೂ ಜಿಲ್ಲೆ ಆಗಬೇಕು. ಈ ಅಧಿವೇಶನದಾಗ ಎರಡೂ ಜಿಲ್ಲೆ ಘೋಷಣೆ ಆಗಬೇಕಂತ ನಿಮ್ಮ ವಾಹಿನಿ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೀನಿ.